ಲೇಟಾಗಿ ಕೊಯ್ಯುವೆನೆಂದು ಹೇಳುವೆಯಲ್ಲ, ಗೋಟಾಗಿ ಉದುರಿದರಿಲ್ಲಿ ಹೆಕ್ಕುವರಿಲ್ಲ. ವಾರಕ್ಕೊಮ್ಮೆ ಅಡಿಕೆ ಹೆಕ್ಕುವೆ, ಯಾವಾಗ ಮುಗಿತೋ ಎಂದು ಕಾಯುವೆ. ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್. ಹೋದ ವರ್ಷದವರೆಗೂ ಅಂದೆ ಕೊನೆ ಕೊಯ್ಲಿಲ್ಲವೇ, ವರ್ಷದಂತೆ ಕೊಯ್ದರೆ ಈಗಲೇ ಲೇಟಾಗ್ಲಿಲ್ಲವೇ. ಹೋದ ವರ್ಷದವರೆಗೂ ಅಂದೆ ಕೊನೆ ಕೊಯ್ಲಿಲ್ಲವೇ, ವರ್ಷದಂತೆ ಕೊಯ್ದರೆ ಈಗಲೇ ಲೇಟಾಗ್ಲಿಲ್ಲವೇ. ಕಾಯಿ ಕೊನೆ ನಾಸ್ತಿ ಪೂರಾ ಗೋಟೆ ಜಾಸ್ತಿ, ಕೌಳಕ್ಕಿನ್ನೆಲ್ಲಿಂದಡಿಕೆ ತರಲೋ. ತಡವನ್ನು ಮಾಡದೆ ಬಾರೋ, ಬಡ ಬಡ ನೀ ಶುರು ಮಾಡೋ. ತಡವನ್ನು ಮಾಡದೆ ಬಾರೋ, ಬಡ ಬಡ ನೀ ಶುರು ಮಾಡೋ. ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್. ಲೇಟಾಗಿ ಕೊಯ್ಯುವೆನೆಂದು ಹೇಳುವೆಯಲ್ಲ, ಗೋಟಾಗಿ ಉದುರಿದರಿಲ್ಲಿ ಹೆಕ್ಕುವರಿಲ್ಲ. ವಾರಕ್ಕೊಮ್ಮೆ ಅಡಿಕೆ ಹೆಕ್ಕುವೆ, ಯಾವಾಗ ಮುಗಿತೋ ಎಂದು ಕಾಯುವೆ. ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್. ಕಾಯಿಂಬರುವ ಗೌಡನ ಇರಲು ಕಣ್ಣೀರೇತಕೆ, ಕೊಯ್ಯುವೆನೆಂದು ಮಾತು ಕೊಟ್ಟ ಮೇಲೆ ಚಿಂತೆಯ ಮಾತೇಕೆ. ಕಾಯಿಂಬರುವ ಗೌಡನ ಇರಲು ಕಣ್ಣೀರೇತಕೆ, ಕೊಯ್ಯುವೆನೆಂದು ಮಾತು ಕೊಟ್ಟ ಮೇಲೆ ಚಿಂತೆಯ ಮಾತೇಕೆ. ಇಲ್ಲಿ ತನಕ ಕೈ ಕೊಡಲಿಲ್ಲ, ಇನ್ಮುಂದು ಕೈ ಬಿಡಬೇಡ. ಕೊನೆಯನ್ನು ಕೊಯ್ಯುವ ಮುನ್ನ ಕೊಡುವೆನು ಮುಂಗಡವನ್ನ, ಕೊನೆಯನ್ನು ಕೊಯ್ಯುವ ಮುನ್ನ ಕೊಡುವೆನು ಮುಂಗಡವನ್ನ. ಕೊನೆ ಕೊಯ್ ಕೊನೆ ಕೊಯ್ ಕೊನೆ ಕೊಯ್. ಲೇಟಾಗಿ ಕೊಯ್ಯುವೆನೆಂದು ಹೇಳುವೆಯಲ್ಲ, ಗೋಟಾಗಿ ಉದುರಿದರಿಲ್ಲಿ ಹೆಕ್ಕುವರಿಲ್ಲ. ವಾರಕ್ಕೊಮ್ಮೆ ಅಡಿಕೆ ಹೆಕ್ಕುವೆ, ಯಾವಾಗ ಮುಗಿತೋ ಎಂದು ಕಾಯುವೆ. ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್. ಕರೆದಾಗೆಲ್ಲ ತಪ್ಪದೆ ಬಂದು ಕೊಯ್ ಕೊಡಲಿಲ್ಲವೇ, ಅವನಿಗೂ ಪಾಪ ಹೆಂಡ್ರು ಮಕ್ಕಳ ಸಂಸಾರವಿಲ್ಲವೇ. ಕರೆದಾಗೆಲ್ಲ ತಪ್ಪದೆ ಬಂದು ಕೈ ಕೊಡಲಿಲ್ಲವೇ, ಅವನಿಗೂ ಪಾಪ ಹೆಂಡ್ರು ಮಕ್ಕಳು ಸಂಸಾರವಿಲ್ಲವೇ. ಈ ದಿನ ಬ್ಯಾಡ ಸ್ವಲ್ಪ ಸರಿಯಲಿ ಮೋಡ, ನಾಳೆ ತಪ್ಪಿಸಬೇಡ ಗೌಡ. ದೋಟಿಗೆ ಹೇಳುವ ಮುನ್ನ ನೀನೇ ಬಂದರೆ ಚೆನ್ನ, ದೋಟಿಗೆ ಹೇಳುವ ಮುನ್ನ ನೀನೇ ಬಂದರೆ ಚೆನ್ನ. ಕೊನೆ ಕೊಯ್ ಕೊನೆ ಕೊಯ್ ಕೊನೆ ಕೊಯ್.
ಲೇಟಾಗಿ ಕೊಯ್ಯುವೆನೆಂದು ಹೇಳುವೆಯಲ್ಲ, ಗೋಟಾಗಿ ಉದುರಿದರಿಲ್ಲಿ ಹೆಕ್ಕುವರಿಲ್ಲ. ವಾರಕ್ಕೊಮ್ಮೆ ಅಡಿಕೆ ಹೆಕ್ಕುವೆ, ಯಾವಾಗ ಮುಗಿತೋ ಎಂದು ಕಾಯುವೆ. ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್.